ಎಲ್ಲ ನಾಡಿನ ಜನತೆಗಳಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾನು ಒಂದು ವಿಷಯ ಶೇರ್ ಮಾಡ್ಕೋಬೇಕಂತ ಇದ್ದೀನಿ ನಿಮ್ಮ ಹತ್ರನ. ನನಗಾಗಿರೋ ಅನುಭವನೇ ನಾನು ನಿಮಗೆ ಅದನ್ನ ಹಂಚ್ಕೊಳ್ಬೇಕಂತ ಇಷ್ಟಪಡ್ತಾ ಇದ್ದೀನಿ. ನನಗೆ ತುಂಬ ಇವತ್ತು ಬೇಕಾದವರಂತರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು. ಕ್ರಿಟಿಕಲ್ ಅಂದರೆ ತುಂಬ ಕ್ರಿಟಿಕಲ್ ಆಗಿತ್ತು ಅವ್ರಿಗೆ. ಅವ್ರು ನನಗೆ ಫೋನ್ ಮಾಡಿ ಹೇಳಿದರು, ನೈಟ್ ಹತ್ತು ಗಂಟೆ ಮೇಲೆ ಆಗಿತ್ತು, ಹತ್ತು ಹತ್ತುವರೆ ಆಗಿತ್ತು. ಆಗ ಭಾಗ್ಯ ನೀನು ರಾಯರಿಗೆ ಹೂವು ಕೇಳು, ಪ್ರಸಾದ ಕೇಳು, ನನಗೆ ತುಂಬ ಹಿಂಗೆ ಕಷ್ಟ ಅನಿಸ್ಬಿಟ್ಟಿದೆ, ಕ್ರಿಟಿಕಲ್ ಅಂದರೆ ಹೋ ಜೀವನ ಹೋಗೋಂಥ ಸ್ಟೇಜಲ್ಲಿದೆ ನಮ್ಮ ಮನೆಯವ್ರದ್ದು, ಹಂಗಾಗಿ ಆಪ್ರೇಷನ್ ಆಗ್ತಿದೆ, ಅದಕ್ಕೋಸ್ಕರ ನೀನು ನಾನು ಪ್ರಸಾದ ಕೇಳಬೇಕು ಅಂತ ಹೇಳಿದರು. ಆಗ ನಾನು ಹತ್ತು ಹತ್ತುವರೆ ಟೈಮಲ್ಲಿ ರಾಯರಿಗೆ ಹೂವು ಇಟ್ಬಿಟ್ಟೆ. ನೋಡಿ, ಇದು ಹೂವನ್ನು ಇಲ್ಲಿಟ್ಟಿದ್ದೆ ನಾನು, ನನಗಾಗಿರೋಂಥ ಅನುಭವನ ಇಲ್ಲಿಟ್ಟಿದ್ದೆ. ಈ ಥರ ಒಂದೊಂದೇ ಹೂವನ್ನು ಜೋಡಿಸ್ಬಿಟ್ಟು ನೀಟಾಗಿ ರಾಯರ ಹತ್ರನ ಬೇಡ್ಕೊಂಡೆ. ಇವತ್ತು ನನಗೋಸ್ಕರ ಬೇಡ್ಕೊಂಡಿಲ್ಲ, ಅವ್ರು ನನ್ನ ರಿಲೇಷನ್ ಆಗಿರ್ಬೋದು, ಇಲ್ಲ ಬೇರೆ ಯಾರಾದರೂ ಆಗಿರ್ಬೋದು, ಅವ್ರಿಗೋಸ್ಕರ ನಾನು ಬೇಡ್ಕೊಂಡೆ. ಹತ್ತುವರೆ ಟೈಮಲ್ಲಿ ಬೇಡ್ಕೊಂಡೆ. ಅಂದರೆ ಹತ್ತು ನಲ್ವತ್ತೈದಕ್ಕೆ ಆಪ್ರೇಷನ್ಗೆ ಹೋಗ್ಬೇಕಾಗಿತ್ತು ಅವರು. ಆ ಟೈಮಲ್ಲಿ ನನಗೆ ಫೋನ್ ಮಾಡಿದರು, ನಾನು ಬೇಡ್ಕೊಂಡೆ, ರಾಯರೇ ಅವ್ರಿಗೆ ಇವತ್ತು ಏನಾದರೂ ಮಾಡಿ ನಮಗೆ ಅವ್ರು ಒಳ್ಳೇದು ಮಾಡಿ, ಅವ್ರಿಗೆ ಆಪ್ರೇಷನ್ ಸಕ್ಸಸ್ ಆಗಲಿ, ಹಾಗೆ ಅವ್ರ ಮನಸ್ಸು ಸ್ವಲ್ಪ ಸಮಾಧಾನವಾಗಿರಲಿ ಅಂತ ನಾನು ತುಂಬ ಹೃದಯದಿಂದ ಅವ್ರನ್ನ ಬೇಡ್ಕೊಂಡೆ. ಆಗ ನನಗೆ ರಾಯರು ಪ್ರಸಾದ ಅಂತನ ಇದು ನಾನು ನೋಡೇ ಇಲ್ಲ. ನೈಟ್ ಬೇರೆ ಒಂದು ಪೂಜೆ ಆಯಿತು, ಇಲ್ಲಿ ಬೇಡ್ಕೊಂಡು ಆ ಪೂಜೆ ಮಾಡೋಕ್ಕೋಸ್ಕರ ನಾನು ಹೋಗಿದ್ದೀನಿ. ಬೆಳಗ್ಗೆ ಐದೂವರೆ ಟೈಮಲ್ಲಿ ನಾನು ಎದ್ದು ನೋಡಿದ್ದೀನಿ, ಈ ಪ್ರಸಾದ ಬಲಗಡೆಯದೇ ಪ್ರಸಾದ ಕೆಳಗಡೆ ಬಿದ್ದಿದೆ. ನನಗೆ ಅವಾಗ ಎಷ್ಟು ಖುಷಿ ಆಯ್ತು ಅಂದರೆ ಐದೂವರೆಗೆ ತುಂಬ ಖುಷಿ ಆಯಿತು. ಆಗ ನಾನು ಫೋನ್ ಮಾಡಿದ್ದೀನಿ ಅವ್ರಿಗೆ, ಆಪ್ರೇಷನ್ ಸಕ್ಸಸ್ ಆಗಿದೆ, ತುಂಬ ಒಳ್ಳೇದಾಯಿತು ಭಾಗ್ಯ, ನಿನ್ನಿಂದ ಆಯ ರಾಯರು ಪ್ರಸಾದ ಕೊಟ್ಟಿದ್ರ ಅಂತ, ಹ್ಞೂ ರಾಯರು ಪ್ರಸಾದ ಕೊಟ್ಟಿದ್ದಾರೆ ಅಂತ ಅವ್ರಿಗೆ ಅವಾಗ ವೀಡಿಯೋ ಕಾಲ್ ಮಾಡಿ ನಾನು ಅವ್ರಿಗೆ ಇದನ್ನು ತೋರಿಸ್ದೆ. ಮತ್ತೆ ಅವ್ರು ಹೇಳಿದರು, ಮತ್ತೆ ದೀಪ ಹಚ್ಚು, ಅವರು ಕೃ ವೆಂಟಿಲೇಟ್ರಿಂದನ ಕೃತಕವಾಗಿ ಅವರೇ ಸ್ವತಃ ಉಸಿರಾಡಬೇಕು, ಅದೊಂದು ಬೇಡ್ಕೋ ಭಾಗ್ಯ, ನಂಗೆ ಅದೊಂದು ಬೇಡ್ಕೊಂಡ್ರೆ ನನಗೆ ತುಂಬ ನಿನ್ನಿಂದ ಎಲ್ಪ್ ಆಗುತ್ತೆ ಅಂತ ಅಂದರು. ಹೆಲ್ಪ್ ಅಂತ ಏನಿಲ್ಲ, ನಾನು ಮಾಡಬೇಕಾಗಿದ್ದು ನನ್ನ ಕರ್ತವ್ಯ ಇತ್ತು, ರಾಯರಿದ್ದಾರೆ ಅನ್ನೋದನ್ನ ತೋರಿಸ್ಬೇಕಾಗಿತ್ತು. ಹಂಗಾಗಿ ನಾನು ಮತ್ತೆ ನಾನೀಗ ದೀಪ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವರು ಅವ್ರಿಗೂ ಅನುಭವ ಆಗಿದೆ, ಅವ್ರಿಗೆ ಅದು ಗಮನಕ್ಕೆ ಬಂದಿಲ್ಲ. ಅವರು ಮನೆಯಲ್ಲಿ ಹಾಸ್ಪಿಟ್ಲಿಗೆ ಬರ್ಬೇಕಾದ್ರೆ ದೀಪ ಹಚ್ಚಿದಾರಂತೆ, ಹೂವನ್ನು ಇಟ್ಟಿದ್ದಾರಂತೆ. ಅವರು ಬಲಗಡೆ ಬರ್ಬೇಕನ್ ಬರ್ಬೇಕಾದ್ರೆ ಬಲಗಾಲಿಟ್ಟು ಹೊರಗಡೆ ಬರ್ಬೇಕಾದ್ರೆ ಫಸ್ಟು ಒಂದು ಹೂವು ಕೆಳಗಡೆ ಬಿಟ್ಟಿದೆ, ಅದು ಎಲ್ಲಿಂದ ಬಿದ್ದಿದೆ, ಎಡಗಡೆಯಿಂದ ಬಿದ್ದಿದೆ. ಅವ್ರು ಇದೇನಪ್ಪ ನಾನು ಹೋಗ್ತಾ ಇದ್ದೀನಿ ಹಾಸ್ಪಿಟ್ಲಿಗೆ, ಏನಾಗುತ್ತೆ ಏನೋ ಭಯದಲ್ಲೇ ಬಂದುಬಿಟ್ಟಿದ್ದಾರೆ. ಆಮೇಲೆ ಮತ್ತೆ ಒಂದು ಹೆಜ್ಜೆ ಹಿಂದೆ ಬಂದು ಮತ್ತೆ ದೀಪ ಹಚ್ಚಿದ್ದಾರೆ. ಆಗ ಅವ್ರಿಗೆ ಬಲಗಡೆಯಿಂದ ಒಂದು ಹೂವು ಬಿತ್ತಂತೆ, ಏನೋ ಗೊತ್ತಾಗಿಲ್ಲ ಅವ್ರಿಗೆ, ಅಷ್ಟೊಂದು ಅನುಭವ ಆಗಿಲ್ಲ, ಗೊತ್ತಾಗಿಲ್ಲ, ಏನೋ ಆಯ್ತಲ್ವ ಅಂತ ಬಂದಿದ್ದಾರೆ. ಅವ್ರು ಅದನ್ನು ನನಗೆ ಬೆಳಗ್ಗೆ ಶೇರ್ ಮಾಡಿದರು, ನನಗೆ ಈ ಥರ ಆಯಿತು ಭಾಗ್ಯ, ನನಗೆ ಗೊತ್ತಾಗಿಲ್ಲ, ಅದಕ್ಕೋಸ್ಕರ ರಾತ್ರಿ ನಿನ್ಗೆ ಹೇಳ್ದೆ ಅಂತ. ನಾನು ಅವಾಗ ಅಂದ್ಕೊಂಡೆ, ಫಸ್ಟು ಕಷ್ಟ ಕೊಟ್ಟಿದ್ದಾನೆ ರಾಯರು, ಆಮೇಲೆ ಅದನ್ನು ಈಸಿಯಾಗಿ ಸಾಲ್ವ್ ಮಾಡಿದ್ದೇನೆ, ಅದಕ್ಕೋಸ್ಕರ ಫಸ್ಟ್ ಎಡಗಡೆಯಿಂದ ಹೂವು ಕೊಟ್ಟು ಆಮೇಲೆ ಬಲಗಡೆಯಿಂದ ಹೂವು ಕೊಟ್ಟಿದ್ದಾರೆ ಅಂತ. ಅದೇ ರೀತಿಯಾಗಿ ರಾತ್ರಿ ನನಗೂ ಇದೇ ಅನುಭವನೇ ಆಯಿತು. ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ಬಲಗಡೆಯಿಂದ ಹೂವು ಬಂದಿದೆ. ಈಗ ಮತ್ತೆ ನಾನು ಪೂಜೆ ಸ್ಟಾರ್ಟ್ ಮಾಡ್ತೀನಿ.
ಈಗ ನಾನು ರಾಯರು ಕೊಟ್ಟಂಥ ಪ್ರಸಾದನ ನೋಡಿ, ರಾಯರದೊಂದು ಚಿಕ್ಕ ಫೋಟೋ ಇತ್ತು, ಮಂತ್ರಾಲಯಕ್ಕೆ ಹೋದ ನಾನು ತಂದಿದ್ದೆ. ಅದ್ರ ಜೊತೆ ಮಂತ್ರಾಕ್ಷತೆನೂ ಇದೆ. ನೀವೇನಾದ್ರು ಮಂತ್ರಾಲಯಕ್ಕೆ ಹೋಗೋಕ್ಕಾಗಿಲ್ಲ ಅಂದರೆ ಇಲ್ಲೇ ರಾಘವೇಂದ್ರ ಸ್ವಾಮಿ ಮಠ ಇದೆ ಕಮ್ಮಸಂದ್ರ ಹತ್ರ, ಇಲ್ಲ ಹೊನ್ನಗನಟ್ಟಿ ಇದೆ, ಇಲ್ಲ ಎಲ್ಲಿ ಬೇಕೋ ನಿಮ್ಗೆ, ಎಲ್ಲಿ ರಾಯರ ಮಠ ಇದೆ ಅಲ್ಲಿ ಹೋಗಿ ನಿಮ್ಗೆ ಏನು ಬೇಕೋ ಅದನ್ನು ರಾಯರ ಹತ್ರ ಬೇಡ್ಕೊಳ್ಳಿ. ರಾಯರು ಯಾವತ್ತೂ ನಂಬುದವ್ರನ್ನ ಕೈ ಬಿಡಲ್ಲ. ಇದನ್ನ ನಾನು ಎತ್ತಿ ಸಪ್ರೇಟ್ ಇಟ್ಟು ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತೀನಿ. ಈಗ ನಾನು ಮತ್ತೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಮತ್ತೆ ರಾಯರ ಹತ್ರ ಪೂಜೆ ಮಾಡಿ ಅವ್ರನ್ನ ಕೇಳ್ಕೊಂಡಿದ್ದೀನಿ. ಅವರು ಕೃತಕವಾಗಿ ಸ್ವತಂತ್ರವಾಗಿ ಅವರೇ ಉಸಿರಾಡೋ ಥರ ಮಾಡಿ ರಾಯರೇ ಅಂತ. ಅದಕ್ಕೆ ನಾನು ಇವಾಗ ಕೊಟ್ಟಂಥ ಪ್ರಸಾದನ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ತಾ ಇದ್ದೀನಿ. ನಿಮ್ಮ ಹತ್ರ ನಾನು ಇಷ್ಟೇ ಬೇಡ್ಕೊತಿರೋದು, ಎಲ್ಲರೂ ರಾಯರನ್ನ ನಂಬಿ, ರಾಯರು ನಂಬಿ ಕೆಟ್ಟವ್ರು ಯಾರೂ ಇಲ್ಲ. ರಾಯರನ್ನ ಮನಸಾರೆ ನಂಬಿ ಅವ್ರನ್ನ ನಿಮ್ಮ ನಿಮ್ದೇನು ಕಷ್ಟ ಇದ್ದರು ಅವ್ರ ಹತ್ರ ನೀವು ಹೇಳ್ಕೊಳ್ಳಿ, ನಾವು ನನಗಿಂತ ಕಷ್ಟ ಇದೆ ಅಂತ ಒಂದು ದೀಪ ಹಚ್ಚೋದ್ರ ಮುಖಾಂತರ ಅವ್ರು ನೀವು ಅವ್ರ ಹತ್ರ ಹೇಳ್ಕೊಂಡ್ರೆ ಅವ್ರು ನಿಮ್ಮ ಎಲ್ಲ ಕಷ್ಟಕ್ಕೂ ಪರಿಹಾರ ನೀಡ್ತಾರೆ. ಇವತ್ತು ನನಗೆ ಯಾವ ರೀತಿ ಅವ್ರು ಪ್ರಸಾದ ಕೊಟ್ಟಿದ್ದಾರೋ ಅದೇ ರೀತಿ ನಿಮಗೂ ಅವ್ರು ಪ್ರಸಾದ ಕೊಡ್ತಾರೆ. ಹಂಗಾಗಿ ನೀವು ಎಲ್ಲ ರಾಯರನ್ನ ಬೇಡ್ಕೊಳ್ಳಿ. ಇವತ್ತು ಅವರು ಹಾಸ್ಪಿಟ್ಲಾಗಿರೋರು ಸುಧಾರಿಸ್ಲಿ ಅಂತ ನೀವು ದಯವಿಟ್ಟು ಎಲ್ಲರೂ ನೀವು ಅವ್ರಿಗೆ ಒಂದು ಆಶೀರ್ವಾದ ಅಂತ ಮಾಡಿ. ಆ ಆಶೀರ್ವಾದಕ್ಕೋಸ್ಕರ ಇವತ್ತು ಇಷ್ಟೊಂದು ನಾನು ವೀಡಿಯೋ ಮಾಡಿರೋದು. ನನಗೇನು ಬೇಕು ಅಂತ ಏನು ವೀಡಿಯೋ ಮಾಡಿಲ್ಲ. ಅವರು ಉಸಿರಾಟ ತೊಂದರೆ ಏನು ಆಗ್ದಂಗೆ ಡಾಕ್ಟ್ರ್ ಹೇಳಿದ್ದಾರೆ, ಅವರು ಉಸಿರಾಡೋಕ್ಕೆ ತೊಂದರೆ, ಅವ್ರಿಗೇನು ನಾವು ಗ್ಯಾರಂಟಿ ಕೊಡಲ್ಲ ಅಂತ ರಾಯರು ಪ್ರಸಾದ ಕೊಟ್ಟಿದ್ದಾರೆ, ನಾನಿದ್ದೀನಿ ಅಂತ. ನೀವು ರಾಯರನ್ನ ನಂಬಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ ದಯವಿಟ್ಟು. ಇವತ್ತು ನಾನು ಈ ಪ್ರಸಾದನ ತಗೊಂಡೋಗಿ ಹಾಸ್ಪಿಟ್ಲಿಗೆ ತಲುಪಿಸ್ತೀನಿ. ನಿಮ್ಗೆ ಯಾರ್ಯಾರು ತೊಂದರೆ ಇದೆ ಅಂತ ನಿಮ್ಗೆ ಏನಾದ್ರು ಫೋನ್ ಮಾಡಿದರೆ ನೀವು ಯಾವುದೇ ಕಾರಣಕ್ಕೂ ಅಯ್ಯೋ ಇವಾಗ ಮಾಡೋಣ ಹಾಗೆ ಮಾಡೋಣ ಎಷ್ಟೊತ್ತೇ ಆಗಲಿ ನೀವು ಮಾಡಿದಂಥ ಪೂಜೆದ ಪ್ರಸಾದ ಮಂತ್ರಾಕ್ಷತೆ ಏನಿರುತ್ತೋ ನಿಮ್ಮ ಮನೆಯಲ್ಲಿ, ಹೂವು ಇದ್ರೆ ಹೂವು, ಇಲ್ಲ ಮಂತ್ರಾಕ್ಷತೆ ಇದ್ರೆ ಮಂತ್ರಾಕ್ಷತೆ, ರಾಯರ್ ಜಪ ಮಾಡಿ ರಾಯರನ್ನ ಬೇಡ್ಕೊಂಡು ಅದನ್ನು ಅವ್ರು ಎಲ್ಲಿ ಯಾಕೆ ಕಷ್ಟ ಆಗಿರ್ತಾರೆ ಅವ್ರಿಗೆ, ನಿಮಗೆ ಗೊತ್ತಿರೋರಿಗೆ, ಹತ್ರ ಇರೋಂಥವ್ರಿಗೆ, ಸಂಬಂಧಿಕರಿಗೆ, ರಿಲೇ ಫ್ರೆಂಡ್ಶಿಪ್ಗೆ ಯಾರೇ ಆಗಿರಲಿ ಅವರು ನಮ್ಗೆ ಹತ್ರ ಇದ್ದು ನಾವು ಅವ್ರಿಗೆ ತಲುಪಿಸೋದು ತಲುಪಿಸ್ಬೋದು ಅಂದರೆ ದಯವಿಟ್ಟು ತಲುಪಿಸಿ. ಇವತ್ತು ನಾನು ಅದೇ ಕೆಲಸ ಮಾಡ್ತಾಯಿದ್ದೀನಿ. ಶ್ರೀ ಗುರು ರಾಘವೇಂದ್ರಾಯ ನಮಃ.